ಹಾಯ್ ಎಲ್ಲರೂ ನಮಸ್ಕಾರ. ಈಗ ಅದ್ವಿತನ್ಗೆ ಮಗ್ಗಿ ಹೇಳಿಸ್ತೀನಿ 7ರಿಂದ 4 ತನ. ಬರೀ ಅವ್ನು ಹೆಂಗೆ ಹೇಳ್ತಾನಂತ ನೋಡುನು. ಹಾಯ್ ಅದ್ವಿತ್, ಮಗ್ಗಿ ಬರ್ತೈತಿ? ನಾ ಕಲ್ಸಿ 4 ತನ ಬರ್ತಾವು, ಕಲ್ಕೊಂಬಂದಿ. ಈಗ 2ರಿಂದ ಹೇಳ, ಜೋರ್ ಹೇಳ.
2 1 2 1 2, 2 2 4, 2 3 6, 2 4 8, 2 5 10, 2 6 12, 2 7 14, 2 8 16,
2 9
2 9 12.
ಹಾಂ,
2 10 20.
ಮೂರು ಮಗ್ಗಿ ಜೋರ್ ಹೇಳಬೇಕು.
3 1 3, 3 2 6, 3 3 9, 3 4 3 4
ನಾ ಏನ್ ಜೋರ್ ಮಾತಾಡತ್ತೀನಿ ನೋಡು. 12,
12, 3 5 15, 3 20, 3 3 25.
3 5, 3 6 18. ಮೂರು ಮಗ್ಗಿ ಹೇಳ.
3 1 3, 3 3 6, 3 3 9, 3 4 12, 3 5 15, 3 6 18, 3 7 21, 3 8 24, 3 9 27, 3 10 30.
ಹಾ, 3 2 6, 27. ನಾಲ್ಕರ ಮಗ್ಗಿ ಬರ್ದಿಲ್ಲ ಹೇಳ.
4 1 4, 4 2 8, 4 3 12, 4 8 30, 4 4 5 32.
4 4 5. ಏ ಇನ್ನೊಂದ್ಸಲ ಹೇಳ, ತಪ್ಪು ಬಿಡಾತಿ. ನಾಲ್ಕರ ಮಗ್ಗಿ ಹೇಳ. 4 4 7, 4 3 4 4 4 5
4 1 4, 4 2 8, 4 7 12, 4 16, 4 4 5 25.
4 5 20,
20, 4 6 24, 4 7 25, 4 8 32, 4 9 36, 4 10 40.
4 6 24. ಇಲ್ಲಿ ನೋಡ್ರಿ, ಅವ್ನ್ ಸ್ವಲ್ಪ ಬಾಯಿ ತೊದ್ಲಿಸ್ತಾನ, ಅಷ್ಟು ಪರ್ಫೆಕ್ಟ್ ಹೇಳಕ್ ಬರಂಗಿಲ್ಲ. ಬರ ತೋರ್ಸನೆಲ್ಲ ನಾಲ್ಕರ ತನ ಹೌದಿಲ್ಲ? ಯಾವಾಗ ಹಾಕೊಟ್ಟಿದ್ದೆ ನಿಂಗ? ನಿನ್ನೆ ಕಲ್ಕೊಂಬಂದಿ. ಓ ಇನ್ ಎಲ್ಲಿ ತನ ಬರ್ತಾವ?
9.
9 ತನ ಬರ್ತಾವ. ಈಗ ಕರೆಕ್ಟ್ ಬರ್ತಾವ, ಹೇಳಿ ನೋಡು.
O N T E 1.
ಹಾ
T W O 2.
ಹಾ
T H I R E double E.
ಹಾ, 3.
3.
ಹಾ, 4.
4.
ಹಾ,
F O U R.
4.
5.
ಹಾ, ಹೇಳ.
F I G V.
V. ಹಾ.
E.
ಹಾ, 5.
5.
6.
6. S I S.
6.
6.
7.
7.
ಹಾ.
S E V.
ಹಾ.
E.
ಹಾ.
N.
7.
7.
8.
8. 8.
ಹಾ.
E G I.
ಹಾ, 8.
8.
E.
E.
ಹಾ.
9.
9 ಸ್ಪೆಲ್ಲಿಂಗ್ ಹೇಳು.
9.
ಹಾ, 9 ಹೇಳ ಜಲ್ದಿ. 9 ಸ್ಪೆಲ್ಲಿಂಗ್ ಹೇಳ. ಹಾಕೊಟ್ಟಿದ್ದೆಲ್ಲ ಹೇಳ. ಕಲ್ತಿಲ್ಲ ಅದನ್ನ? ಯಾಕ? ಏನ್ ಮಾಡಿದ್ದಿ ಮನ್ಯಾಗ?
ಬರ್ಕೊಂತ ಐತಿ.
ಮತ್ತೇನ್ ಮಾಡಿದಿ? ಕಲ್ತಿಲ್ಲ ಅನ್ನತ್ತಿಲ್ಲ ಮತ್ತ. N I N E 9.
N I N E. N.
T E N 10.
T E E.
ಕಲ್ಕೋಬೇಕಾ? ಬಾಯ್.
Bye.